Welcome back to Ashok Educational Group. ಜೀವಶಾಸ್ತ್ರ ಎಲ್ಲ ಪರೀಕ್ಷೆಗಳಿಗೆ ಅಥವಾ ಎಲ್ಲ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಉಪಯುಕ್ತವಾಗುವ ಸಾಮಾನ್ಯ ವಿಜ್ಞಾನ ಭಾಗದ ಪ್ರಶ್ನೆ ಉತ್ತರಗಳನ್ನು ನೋಡೋಣ. ಪ್ರಶ್ನೆ: ವೈರಸ್ನಿಂದ ಹರಡುವಂತಹ ರೋಗಗಳು ಯಾವ್ಯಾವು? ವೈರಸ್ನಿಂದ ರೇಬೀಸ್, ಪೋಲಿಯೋ, ಏಡ್ಸ್, ಹಂದಿಜ್ವರ, ಹಕ್ಕಿ ಜ್ವರ, ಚಿಕನ್ಗುನ್ಯಾ, ಹೆಪಟೈಟಿಸ್ ಬಿ, ಎಬೋಲಾ, ಕಾಲುಬಾಯಿ ರೋಗ, ಮಂಗನ ಬಾವು ಮುಂತಾದ ರೋಗಗಳು ವೈರಸ್ನಿಂದ ಹರಡುತ್ತವೆ. ಪ್ರಶ್ನೆ: ಬ್ಯಾಕ್ಟೀರಿಯಾದಿಂದ ಹರಡುವಂತಹ ರೋಗಗಳು ಕಾಲರ, ಕುಷ್ಠರೋಗ, ವಿಷಮಶೀತ ಜ್ವರ, ಟೈಫಾಯ್ಡ್, ಅಂಥ್ರಾಕ್ಸ್, ಕ್ಷಯರೋಗ, ಧನುರ್ವಾಯು ಅಥವಾ ಟೆಟಾನಸ್, ಪ್ಲೇಗ್ ಅಂತಹ ರೋಗಗಳು ಬ್ಯಾಕ್ಟೀರಿಯಾದಿಂದ ಹರಡುತ್ತವೆ. ಶಿಲೀಂಧ್ರದಿಂದ ಬರುವಂತಹ ರೋಗಗಳು ಯಾವುವು ಯಾವುವು? ಫಂಗಿಸಿಂದ ಅಥ್ಲೆಟಿಕ್ಸ್ ಫುಟ್ ಡಿಸೀಸ್ ಮತ್ತೆ ರಿಂಗ್ವರ್ಮ್ ಅಥವಾ ಹುಳುಕಡ್ಡಿ ರೋಗ. ಸೊ ಈ ಎರಡು ರೋಗಗಳು ಶಿಲೀಂಧ್ರಗಳಿಂದ ಹರಡುತ್ತವೆ ಅಥವಾ ಬರುತ್ತವೆ. ಆದಿಜೀವಿಯಿಂದ ಬರುವಂತಹ ಅಥವಾ ಹರಡುವಂತಹ ರೋಗಗಳು. ಆದಿಜೀವಿ ಅಂದ್ರೆ ಏಕಕೋಶ ಜೀವಿ. ಏಕಕೋಶದಿಂದ ಹರಡುವಂತಹ ಜೀವಿಗಳು ಮಲೇರಿಯಾ, ಅನಾಫಿಲಿಸ್ ಎಂಬ ಹೆಣ್ಣು ಸೊಳ್ಳೆ ಕಚ್ಚುವುದರಿಂದ ಹರಡುತ್ತದೆ. ಆನೆಕಾಲು ರೋಗ ಫೈಲೇರಿಯಾ ಎಂಬ ಪರೋಪಜೀವಿಯಿಂದ ಬರುತ್ತದೆ. ಅತಿಸಾರ ಭೇದಿ, ಡಯರಿಯಾ, ನಿದ್ರಿಸುವ ಬೇನೆ, ಸ್ಲೀಪಿಂಗ್ ಸಿಕ್ನೆಸ್. ಈ ನಾಲ್ಕು ರೋಗಗಳು ಮಲೇರಿಯಾ, ಆನೆಕಾಲು ರೋಗ, ಅತಿಸಾರ ಭೇದಿ, ನಿದ್ರಿಸುವ ಬೇನೆ ಎಂಬ ರೋಗಗಳು ಆದಿಜೀವಿಯಿಂದ ಹರಡುವಂತಹ ರೋಗಗಳು. ವಿಟಮಿನ್ಸ್ ನ ರಾಸಾಯನಿಕ ಹೆಸರುಗಳು ಮತ್ತೆ ಅವುಗಳ ಕೊರತೆಯಿಂದ ಬರುವಂತಹ ರೋಗಗಳು ಯಾವ ಯಾವ ಎಂಬುದನ್ನು ನೋಡೋಣ. ವಿಟಮಿನ್ಸ್ ಮತ್ತು ಅವುಗಳ ರಾಸಾಯನಿಕ ಹೆಸರು. ವಿಟಮಿನ್ ಎ ರೆಟಿನಲ್, ಇದರ ಕೊರತೆಯಿಂದ ಬರುವಂತಹ ರೋಗ ಇರುಳುಗುರುಡು. ವಿಟಮಿನ್ ಬಿ ಒನ್ ರಾಸಾಯನಿಕ ಹೆಸರು ಥಿಯಾಮಿನ್, ಅದ ಅದರ ಕೊರತೆಯಿಂದ ಬರುವಂತಹ ರೋಗ ಪೆಲ್ಲಾಗ್ರ ಅಥವಾ ಬೆರಿ ಬೆರಿ. ವಿಟಮಿನ್ ಸಿ ಅದರ ರಾಸಾಯನಿಕ ಹೆಸರು ಅಸ್ಕಾರ್ಬಿಕ್ ಆಮ್ಲ, ಅದರ ಕೊರತೆಯಿಂದ ಬರುವಂತಹ ರೋಗ ಸ್ಕರ್ವಿ. ವಿಟಮಿನ್ ಡಿ ಅದರ ರಾಸಾಯನಿಕ ಹೆಸರು ಕ್ಯಾಲ್ಸಿಫೆರಲ್, ಅದರ ರಾಸಾಯನಿಕ ಅದರ ಕೊರತೆಯಿಂದ ಬರುವಂತಹ ರೋಗ ರಿಕೆಟ್ಸ್. ವಿಟಮಿನ್ ಇ ಅದರ ರಾಸಾಯನಿಕ ಹೆಸರು ಕೋಫೆರಿ ಕೋಫೆರಿಲ್, ಅದರ ಕೊರತೆಯಿಂದ ಬರುವಂತಹ ರೋಗ ಬಂಜೆತನ. ವಿಟಮಿನ್ ಕೆ ಅದರ ರಾಸಾಯನಿಕ ಹೆಸರು ಫೈಲೋಕ್ವಿನಾನ್, ಅದರ ಕೊರತೆಯಿಂದ ಬರುವಂತ ರೋಗ ರಕ್ತ ಹೆಪ್ಪುಗಟ್ಟದೆ ಇರುವಂತದ್ದು. ವಿಟಮಿನ್ ಬಿ ಟು ಅದರ ರಾಸಾಯನಿಕ ಹೆಸರು ರೈಬೋಫ್ಲೇವಿನ್, ಅದರ ಕೊರತೆಯಿಂದ ಬರುವಂತ ರೋಗ ಚರ್ಮ ಬಿರುಕು. ವಿಟಮಿನ್ ಬಿ ತ್ರೀ ರಾಸಾಯನಿಕ ಹೆಸರು ನಿಯಾಸಿನ್, ಅದರ ಕೊರತೆಯಿಂದ ಬರುವಂತ ರೋಗ ಪೆಲಾಗ್ರಾ. ವಿಟಮಿನ್ ಬಿ ನೈನ್ ಅದರ ರಾಸಾಯನಿಕ ಹೆಸರು ಫೋಲಿಕ್ ಆಸಿಡ್, ಅದರ ಕೊರತೆಯಿಂದ ಬರುವಂತ ರೋಗ ಹಿಮೋಗ್ಲೋಬಿನ್ ಮಟ್ಟ ಕುಗ್ಗು ಕುಗ್ಗುವುದು. ಪ್ರಶ್ನೆ, ಅತಿಯಾದ ಲೋಹಗಳ ಬಳಕೆಯಿಂದ ಬರುವಂತಹ ರೋಗಗಳು. ಲೋಹ ಮತ್ತೆ ಅದರ ಅದರಿಂದ ಬರುವಂತಹ ರೋಗ. ಕ್ಯಾಡ್ಮಿಯಂ ಲೋಹದ ಬಳಕೆಯಿಂದ ಇಟಾಯಿ ರೋಗ ಬರುತ್ತದೆ. ಪಾದರಸ ಅದರ ಬಳಕೆಯಿಂದ ಮಿನಮಾಟ ರೋಗ ಬರುತ್ತದೆ. ಕ್ರೋಮಿಯಂ ಮತ್ತು ಅಸರ್ನಿಕ್ ಲೋಹಗಳ ಬಳಕೆಯಿಂದ ಕ್ಯಾನ್ಸರ್ ಬರುತ್ತದೆ. ಅಸರ್ಬಿಕ್ ಲೋಹದ ಬಳಕೆಯಿಂದ ಬ್ಲಾಕ್ ಫುಟ್ ಡಿಸೀಸ್ ಬರುತ್ತದೆ. ಮುಂದೆ ಮುಂದಿನ ವಿಜ್ಞಾನ ಪ್ರಶ್ನೋತ್ತರಗಳನ್ನು ಮುಂದಿನ ವಿಡಿಯೋದಲ್ಲಿ ನೋಡೋಣ. Thank you for watching and don't forget to subscribe this channel for more notifications.